ಜಿಲ್ಲೆಯಲ್ಲಿ ಕಳೆದ ಹತ್ತು ಹದಿನೈದು ದಿನಗಳಿಂದ ನಡೆದ ಘಟನೆಯಿಂದ ಜನ ತಲೆತಗ್ಗಿಸುವಂತೆ ಮಾಡಿದೆ. ಸಾಮಾಜಿಕ ಜಾಲತಾಣದಲ್ಲಿ ಇಲ್ಲ ಸಲ್ಲದ ವಿಚಾರಗಳು ಹರಿದಾಡ್ತಾ ಇವೆ. ಈ ಘಟನೆ ಮಂಗಳೂರಿನಲ್ಲಿ ಹಿಂದಕ್ಕೆ ಕೊಂಡು ಹಿಂದಕ್ಕೆ ಕೊಂಡು ಹೋಗುತ್ತಿದೆ. ಈ ರೀತಿಯ ಕಾರ್ಯ ಜಿಲ್ಲೆಯಲ್ಲಿ ಅಭಿವೃದ್ಧಿಯಿಂದ ಹಿಂದುಳಿಯುವಂತೆ ಮಾಡಿದೆ. ಕುಡುಪಿನಲ್ಲಿ ನಡೆದ ಹತ್ಯೆ ಮಾನವ ಕುಲ ತಲೆ ತಗ್ಗಿಸುವಂಥದ್ದು. ಈವರೆಗೆ ಈ ಕೃತ್ಯಕ್ಕೆ ಕಾರಣ ಏನೆಂಬುದು ಇನ್ನೂ ಗೊತ್ತಾಗಿಲ್ಲ. ಈ ಘಟನೆಯಲ್ಲಿ ಇಪ್ಪತ್ತೊಂದು ಮಂದಿ ಬಂಧನ ಆಗಿದೆ. ಹದಿನೇಳು ಮಂದಿಗೆ ನೋಟಿಸ್ ನೀಡಿ ತನಿಖೆ ನಡೆಸಲಾಗಿದೆ. ಬಜ್ಪೆಯಲ್ಲಿ ನಡೆದ ಕೊಲೆ ಬಳಿಕ ನಡೆದ ಘಟನೆಗಳಿಂದ ಜಿಲ್ಲೆಗೆ ಕಪ್ಪು ಚುಕ್ಕೆ ತಂದಿದೆ. ಈ ಕೊಲೆಯ ಬಳಿಕ ಬಿಜೆಪಿ ನಾಯಕರು ಬಂದು ಏನ್ ಮಾಡಿದ್ರು, ಹಿಂದೂ ಕಾರ್ಯಕರ್ತ ಎಂದು ರಾಜ್ಯ ಮಟ್ಟದಲ್ಲಿ ಗೊಂದಲ ಸೃಷ್ಟಿ ಮಾಡಿದ್ರು. ಹಿಂದೂ ಧರ್ಮ ಎಂದು ದ್ವೇಷ ಸಾಧಿಸುವ ಕಾರ್ಯ ಮಾಡ್ತಾ ಇದ್ದಾರೆ ಅಂತ ಪದ್ಮರಾಜ್ ಪೂಜಾರಿ ಹೇಳಿದರು.
ಕಳೆದ ಹತ್ತು ಹದಿನೈದು ದಿವಸಗಳಿಂದ ನಡೆಯುತ್ತಿರುವಂತಹ ವಿವಿಧ ಘಟನೆಗಳು, ಈ ಘಟನೆಗಳು ಇವತ್ತು ನಮ್ಮ ಜಿಲ್ಲೆಯ ಕರಾವಳಿ ಪ್ರದೇಶದ ಜನರು ತಲೆ ತಗ್ಗಿಸುವಂಥ ಕೆಲಸ ಇಲ್ಲಿ ಆಗ್ತಾ ಇದೆ. ಇದರ ಬಗ್ಗೆ ಜನರಿಗೆ ಸೂಕ್ತವಾದಂಥ ಮಾಹಿತಿಗಳು ಇವತ್ತು ಬೇರೆ ಬೇರೆ ಮೀಡಿಯಾಗಳಲ್ಲಿ ಅಥವಾ ನಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ ಇಲ್ಲ ಸಲ್ಲದ ವಿಚಾರಗಳೇ ಹೆಚ್ಚು ಪ್ರಚಾರ ಪಡೀತಾ ಇದೆ. ಸರಿಯಾದ ವಿಷಯಗಳನ್ನು ಜನರಿಗೆ ತಲುಪಿಸಬೇಕು ಎನ್ನುವ ನಿಟ್ಟಿನಲ್ಲಿ ಈ ಪತ್ರಿಕಾಗೋಷ್ಠಿಯನ್ನು ನಾನು ಕರೆದಿ ಕರೆದಿರ್ತೇನೆ. ನಿಮಗೆಲ್ಲ ಗೊತ್ತಿದ್ದ ಹಾಗೆ ಈಗ ನಾವೆಲ್ಲರೂ ನೋಡ್ತಾ ಇದ್ದೇವೆ, ಬಹುಶಃ ಕಳೆದ ಹತ್ತು ಹನ್ನೆರಡು ದಿವಸಗಳಿಂದ ಏನೆಲ್ಲ ಘಟನೆಗಳು ಆಯಿತು. ಇದು ಒಂದು ವ್ಯಕ್ತಿ ಅವನೇನೋ ಒಂದು ದಿನಕೂಲಿ ಕೆಲಸಕ್ಕೆ ಅಂತ ಹೇಳಿ ಹೊರ ರಾಜ್ಯದಿಂದ ಇಲ್ಲಿಗೆ ಬಂದಿರ್ತಾನೆ. ಅವನೇನೋ ಕೆಲಸ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಅವನ ಕೆಲಸ ಏನೋ ಮಾಡಿದ್ರೆ ಏನೋ ಮಾತಾಡಿದ್ರು ಅಂತ ಹೇಳ್ತಾರೆ. ಯಾವುದೇ ರೀತಿಯ ಸಾಕ್ಷಿಗಳು ಈವರೆಗೆ ಸಿಕ್ಕಿಲ್ಲ. ಅಂಥದ್ದವರನ್ನು ಹೋಗಿ ವಿನಾಕಾರಣ ಅವನ ಮೇಲೆ ಹಲ್ಲೆ ನಡೆಸಿ ಆ ವ್ಯಕ್ತಿ ಕೊಲೆ ಪಟ್ಟಿರುವಂಥದ್ದು ಇವತ್ತು ಬಹುಶಃ ನಮ್ಮ ದಕ್ಷಿಣಕನ್ನಡ ಜಿಲ್ಲೆಯಲ್ಲಿ ಆಗಿದೆ ಅನ್ನೋದಕ್ಕೆ ಬಹಳಷ್ಟು ಬೇಸರ ಇದೆ. ಖಂಡಿತವಾಗ್ಲೂ ಇದನ್ನು ನಾವು ತಲೆ ತಗ್ಗಿಸುವಂತಹ ಕೆಲಸ ಇವತ್ತು. ಆದ್ರೆ ಅದರ ನಂತರ ಪೊಲೀಸ್ ತನಿಖೆಗಳು ಸ್ವಲ್ಪ ವಿಳಂಬವಾಯಿತು. ಅದನ್ನು ತಪ್ಪನ್ನು ನಾವು ಒಪ್ಕೊಳ್ತೇವೆ. ನಮ್ಮ ಸರ್ಕಾರ, ನಮ್ಮದೇ ಸರ್ಕಾರ ಇರುವಂಥದ್ದು. ಆ ಆರಂಭದಲ್ಲಿ ಸ್ವಲ್ಪ ತನಿಖೆಯ ಒಂದು ಹಾದಿ ತಪ್ಪಿಸುವಂತ ಕೆಲಸ ಕೂಡ ಇದರಲ್ಲಿ ಆಗಿತ್ತು. ಆದ್ರೆ ಇದರಲ್ಲಿ ಎಚ್ಚರ, ಮುಂದಿನ ದಿವಸಗಳಲ್ಲಿ ಎಚ್ಚರಗೊಂಡು ನಮ್ಮ ರಾಜ್ಯದ ಗೃಹ ಮಂತ್ರಿಗಳು ಹಾಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಒಂದು ಆ ಮಾರ್ಗದರ್ಶನದಲ್ಲಿ ಅವರ ಒಂದು ಆದೇಶದ ಪ್ರಕಾರ ತನಿಖೆಯನ್ನು ತನಿಖೆಯನ್ನು ಚುರುಕುಗೊಳಿಸಿ ಈಗಾಗಲೇ ಆ ಒಂದು ಘಟನೆಯಲ್ಲಿ ಇಪ್ಪತ್ತೊಂದು ಮಂದಿಯನ್ನು ಬಂಧಿಸಿರುತ್ತಾರೆ. ಹಾಗೆ ಹದಿನೇಳು ಜನರಲ್ಲಿ ನೋಟಿಸನ್ನು ಕೂಡ ಕೊಟ್ಟು.